ಓಂ ಶಾಂತಿ. ದಿನಾಂಕ 2/4/2024. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಉಳಿದ ಸಂಘವನ್ನು ಬಿಟ್ಟು ಒಬ್ಬನ ಸಂಘವನ್ನು ಜೋಡಿಸಿ. ಸಹೋದರ ಸಹೋದರನ ದೃಷ್ಟಿಯಿಂದ ನೋಡಿದಾಗ ದೇಹ ಕಾಣುವುದಿಲ್ಲ, ದೃಷ್ಟಿ ಹಾಳಾಗುವುದಿಲ್ಲ, ಮಾತಿನಲ್ಲಿ ತಾಕತ್ತು ಇರುತ್ತದೆ. ಉಳಿದ ಸಂಘವನ್ನು ಬಿಟ್ಟು ಒಬ್ಬನ ಸಂಘವನ್ನು ಜೋಡಿಸಿ. ಸಹೋದರ ಸಹೋದರನ ದೃಷ್ಟಿಯಿಂದ ನೋಡಿದಾಗ ದೇಹ ಕಾಣುವುದಿಲ್ಲ, ದೃಷ್ಟಿ ಹಾಳಾಗುವುದಿಲ್ಲ, ಮಾತಿನಲ್ಲಿ ತಾಕತ್ತು ಇರುತ್ತದೆ. ಪ್ರಶ್ನೆ: ತಂದೆ ಮಕ್ಕಳ ಸಾಲಗಾರನೋ ಅಥವಾ ಮಕ್ಕಳು ತಂದೆಗೆ ಸಾಲಗಾರರೋ? ತಂದೆ ಮಕ್ಕಳ ಸಾಲಗಾರನೋ ಅಥವಾ ಮಕ್ಕಳು ತಂದೆಗೆ ಸಾಲಗಾರರೋ? ಉತ್ತರ: ನೀವು ಮಕ್ಕಳಂತೂ ಅಧಿಕಾರಿಯಾಗಿದ್ದೀರಿ, ತಂದೆ ನಿಮ್ಮ ಸಾಲಗಾರನಾಗಿದ್ದಾರೆ. ನೀವು ಮಕ್ಕಳು ದಾನ ಕೊಡುತ್ತೀರೆಂದರೆ ತಂದೆ ನೀವು ಮಕ್ಕಳಿಗೆ ಒಂದಕ್ಕೆ 100 ಪಟ್ಟಷ್ಟು ಕೊಡಬೇಕಾಗುತ್ತದೆ. ಈಶ್ವರಾರ್ಥವಾಗಿ ನೀವು ಏನನ್ನು ಕೊಡುತ್ತೀರೋ ಮುಂದಿನ ಜನ್ಮದಲ್ಲಿ ಅದರ ಪ್ರತಿಫಲ ಸಿಗುತ್ತದೆ. ನೀವು ಇಡೀ ಅವಲಕ್ಕಿಯನ್ನು ಕೊಟ್ಟು ವಿಶ್ವದ ಮಾಲೀಕರಾಗುತ್ತೀರಿ. ಅಂದ ಮೇಲೆ ನೀವು ಎಷ್ಟು ವಿಶಾಲ ಹೃದಯಿಯಾಗಬೇಕು. ನಾನು ಬಾಬಾರವರಿಗೆ ಕೊಟ್ಟೆ ಎಂಬ ಆಲೋಚನೆ ಎಂದಿಗೂ ಬರಬಾರದು.
ಓಂ ಶಾಂತಿ. ಇದು ಪುರುಷೋತ್ತಮ ಸಂಗಮಯುಗ ಆಗಿದೆ ಎಂಬುದನ್ನು ಮ್ಯೂಸಿಯಂ ಪ್ರದರ್ಶಿನಿಯಲ್ಲಿ ತಿಳಿಸಿಕೊಡಬೇಕು. ತಿಳುವಳಿಕಸ್ಥರಂತೂ ಕೇವಲ ನೀವೇ ಆಗಿದ್ದೀರಿ. ಅಂದ ಮೇಲೆ ಎಲ್ಲರಿಗೂ ಇದು ಪುರುಷೋತ್ತಮ ಸಂಗಮಯುಗ ಆಗಿದೆ ಎಂದು ಎಷ್ಟೊಂದು ತಿಳಿಸಬೇಕಾಗುತ್ತದೆ. ಎಲ್ಲದಕ್ಕಿಂತ ಹೆಚ್ಚಿನ ಸರ್ವಿಸ್ ಸ್ಥಾನ ಮ್ಯೂಸಿಯಂ ಆಗಿದೆ. ಅಲ್ಲಿ ಅನೇಕರು ಬರುತ್ತಾರೆ. ಒಳ್ಳೆಯ ಸೇವಾದಾರಿ ಮಕ್ಕಳು ಕಡಿಮೆ ಮಂದಿ ಇದ್ದಾರೆ. ಎಲ್ಲ ಸೇವಾ ಕೇಂದ್ರಗಳು ಸರ್ವಿಸ್ ಸ್ಟೇಷನ್ ಆಗಿದೆ. ದೆಹಲಿಯಲ್ಲಿ ಸ್ಪಿರಿಚುವಲ್ ಮ್ಯೂಸಿಯಂ ಎಂದು ಬರೆದಿದೆ. ಇದಕ್ಕೆ ಸರಿಯಾದ ಅರ್ಥವನ್ನು ಹುಡುಕಿಲ್ಲ. ಬಹಳ ಜನರು ನೀವೇನು ಭಾರತದ ಸೇವೆ ಮಾಡುತ್ತಿದ್ದೀರಿ ಎಂದು ಪ್ರಶ್ನಿಸುತ್ತಾರೆ. ಭಗವಾನ್ ವಾಚ ಇದೆ ಅಲ್ಲವೇ? ಇದು ಫಾರೆಸ್ಟ್ ಆಗಿದೆ. ನೀವು ಈ ಸಮಯ ಸಂಗಮದಲ್ಲಿದ್ದೀರಿ. ಫಾರೆಸ್ಟ್ನವರೂ ಅಲ್ಲ, ಗಾರ್ಡನ್ನವರೂ ಅಲ್ಲ. ಈಗ ಗಾರ್ಡನ್ಗೆ ಹೋಗುವ ಪುರುಷಾರ್ಥ ಮಾಡುತ್ತಿದ್ದೀರಿ. ನೀವು ಈ ರಾವಣ ರಾಜ್ಯವನ್ನು ರಾಮ ರಾಜ್ಯ ಮಾಡುತ್ತಿದ್ದೀರಿ. ಇಷ್ಟೆಲ್ಲ ಖರ್ಚು ಎಲ್ಲಿಂದ ಬರುತ್ತದೆ ಎಂದು ನಿಮ್ಮನ್ನು ಪ್ರಶ್ನಿಸುತ್ತಾರೆ. ಹೇಳಿ, ನಾವು ಬೀಕೆಗಳೇ ಮಾಡುತ್ತಿದ್ದೇವೆ. ರಾಮರಾಜ್ಯದ ಸ್ಥಾಪನೆ ಆಗುತ್ತಿದೆ. ನೀವು ಸ್ವಲ್ಪ ದಿನ ಬಂದು ನಾವು ಏನು ಮಾಡುತ್ತಿದ್ದೇವೆ, ನಮ್ಮ ಗುರಿ ಉದ್ದೇಶ ಏನು ಬಂದು ತಿಳಿಯಿರಿ. ಈ ಸಮಯದಲ್ಲಿ ಅವರು ಕೂಡ ತಮೋಪ್ರಧಾನರಾಗಿದ್ದಾರೆ. ಆದ್ದರಿಂದ ಚೆನ್ನಾಗಿದೆ ಅನಿಸುವುದಿಲ್ಲ.
ಡ್ರಾಮಾನುಸಾರವಾಗಿ ಅವರುಗಳದ್ದು ದೋಷ ಇಲ್ಲ. ಏನೆಲ್ಲ ಡ್ರಾಮಾದಲ್ಲಿ ನಡೆಯುತ್ತದೆ ನಾವು ಆ ಪಾತ್ರ ಅಭಿನಯಿಸುತ್ತೇವೆ. ಕಲ್ಪಕಲ್ಪ ತಂದೆಯ ಮೂಲಕ ಸ್ಥಾಪನೆಯ ಈ ಪಾತ್ರ ನಡೆಯುತ್ತದೆ. ಖರ್ಚನ್ನು ಸಹ ತನಗೋಸ್ಕರ ನೀವು ಮಕ್ಕಳೇ ಮಾಡುತ್ತೀರಿ. ಶ್ರೀಮತದಂತೆ ತನ್ನ ಖರ್ಚು ಮಾಡಿ ತನಗಾಗಿ ಸತ್ಯುಗಿ ರಾಜಧಾನಿ ಮಾಡುತ್ತಿದ್ದೀರಿ. ಬೇರೆ ಯಾರಿಗೂ ಗೊತ್ತೇ ಇಲ್ಲ. ನಿಮ್ಮ ಹೆಸರು ಪ್ರಸಿದ್ಧವಾಗಿದೆ, ಗುಪ್ತ ಯೋಧರು. ವಾಸ್ತವದಲ್ಲಿ ಆ ಸೇನೆಯಲ್ಲಿ ಗುಪ್ತ ಯೋಧರು ಯಾರೂ ಇರುವುದಿಲ್ಲ. ಸಿಪಾಯಿ ಜನರ ರಿಜಿಸ್ಟರ್ ಇರುತ್ತದೆ. ರಿಜಿಸ್ಟರ್ನಲ್ಲಿ ಅವರ ಹೆಸರು, ನಂಬರ್ ಇಲ್ಲದಂತಾಗಲು ಸಾಧ್ಯವಿಲ್ಲ. ವಾಸ್ತವದಲ್ಲಿ ಗುಪ್ತ ಯೋಧರು ನೀವಾಗಿದ್ದೀರಿ. ನಿಮ್ಮದೇನು ರಿಜಿಸ್ಟರ್ನಲ್ಲಿ ಹೆಸರು ಇಲ್ಲ. ನಿಮಗೆ ಯಾವುದೇ ಅಸ್ತ್ರಶಸ್ತ್ರಗಳ ಪವರ್ ಇಲ್ಲ. ಇದರಲ್ಲಿ ಸ್ಥೂಲ ಹಿಂಸೆ ಅಂತೂ ಇಲ್ಲ. ಯೋಗ ಬಲದಿಂದ ನೀವು ವಿಶ್ವದ ಮೇಲೆ ವಿಜಯ ಗಳಿಸುತ್ತೀರಿ. ಈಶ್ವರ ಸರ್ವಶಕ್ತಿವಂತನಲ್ಲವೇ? ನೆನಪಿನಿಂದ ನೀವು ಶಕ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೀರಿ. ಸತೋಪ್ರಧಾನರಾಗಲು ನೀವು ತಂದೆಯ ಜೊತೆ ಯೋಗ ಬೆಳೆಸುತ್ತಿದ್ದೀರಿ. ನೀವು ಸತೋಪ್ರಧಾನರಾದರೆ ರಾಜ್ಯವು ಸತೋಪ್ರಧಾನ ಬೇಕು. ಅದನ್ನು ನೀವು ಶ್ರೀಮತದಂತೆ ಸ್ಥಾಪನೆ ಮಾಡುತ್ತೀರಿ. ಅವರಿಗೆ ಇನ್ಕಾಗ್ನಿಟೋ ಅಂದರೆ ಗುಪ್ತರು ಎನ್ನಲಾಗುತ್ತದೆ. ಆದರೆ ಕಾಣಬರುವುದಿಲ್ಲ. ನೀವು ಶಿವಬಾಬರವರನ್ನು ಸಹ ಈ ಕಣ್ಣುಗಳಿಂದ ನೋಡಲು ಸಾಧ್ಯವಿಲ್ಲ. ನೀವು ಸಹ ಗುಪ್ತ ಅಂದ ಹಾಗೆ ಶಕ್ತಿಯನ್ನು ಸಹ ನೀವು ಗುಪ್ತವಾಗಿ ತೆಗೆದುಕೊಳ್ಳುತ್ತಿದ್ದೀರಿ. ನೀವು ತಿಳಿಯುತ್ತೀರಿ, ನಾವು ಪತಿತರಿಂದ ಪಾವನ ಆಗುತ್ತಿದ್ದೇವೆ ಹಾಗೂ ಪಾವನ ಆಗುವುದರಲ್ಲಿಯೇ ಶಕ್ತಿ ಸಿಗುತ್ತದೆ. ಸತ್ಯುಗದಲ್ಲಿ ನೀವೆಲ್ಲರೂ ಪಾವನರಾಗುತ್ತೀರಿ. ಅವರುಗಳದ್ದೇ 84 ಜನ್ಮಗಳ ಕಥೆಯನ್ನು ತಂದೆ ತಿಳಿಸುತ್ತಾರೆ. ನೀವು ತಂದೆಯಿಂದ ಶಕ್ತಿ ತೆಗೆದುಕೊಂಡು ಪವಿತ್ರರಾಗಿ ಪವಿತ್ರ ಜಗತ್ತಿನಲ್ಲಿ ರಾಜ್ಯಭಾರ ಮಾಡುತ್ತೀರಿ. ಬಾಹುಬಲದಿಂದ ಎಂದಿಗೂ ಯಾರೂ ವಿಶ್ವದ ಮೇಲೆ ಜಯಗಳಿಸಲು ಸಾಧ್ಯವಿಲ್ಲ. ಇದು ಯೋಗಬಲದ ವಿಚಾರ ಆಗಿದೆ. ಅವರು ಹೊಡೆದಾಡುತ್ತಾರೆ, ರಾಜ್ಯ ನಿಮ್ಮ ಕೈಗೆ ಬರಬೇಕು. ತಂದೆ ಸರ್ವಶಕ್ತಿವಂತನಾಗಿದ್ದಾರೆ ಅಂದ ಮೇಲೆ ಅವರಿಂದ ಶಕ್ತಿ ಸಿಗಬೇಕು. ನೀವು ತಂದೆಯನ್ನು ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯವನ್ನು ಸಹ ತಿಳಿದುಕೊಂಡಿದ್ದೀರಿ. ನಾವೇ ಸ್ವದರ್ಶನ ಚಕ್ರಧಾರಿ ಆಗಿದ್ದೇವೆಂದು ನೀವು ತಿಳಿದಿದ್ದೀರಿ. ಎಲ್ಲರಿಗೂ ಈ ಸ್ಮೃತಿ ಇರುವುದಿಲ್ಲ. ನೀವು ಮಕ್ಕಳ ಸ್ಮೃತಿಯಲ್ಲಿರಬೇಕು, ಏಕೆಂದರೆ ನೀವು ಮಕ್ಕಳಿಗಷ್ಟೇ ಈ ಜ್ಞಾನ ಸಿಗುತ್ತದೆ. ಹೊರಗಿನವರಿಗಂತೂ ಏನನ್ನೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ.
ಆದ್ದರಿಂದ ಸಭೆಯಲ್ಲಿ ಕೂರಿಸಲಾಗುವುದಿಲ್ಲ. ಪತಿತ ಪಾವನ ತಂದೆಯನ್ನು ಎಲ್ಲರೂ ಕೂಗುತ್ತಾರೆ. ಆದರೆ ತನ್ನನ್ನು ಪತಿತ ಎಂದು ಯಾರೂ ತಿಳಿದುಕೊಳ್ಳುವುದಿಲ್ಲ. ಪತಿತ ಪಾವನ ಸೀತಾರಾಮ ಎಂದು ಹಾಗೆಯೇ ಹಾಡನ್ನು ಹಾಡುತ್ತಿರುತ್ತಾರೆ. ನೀವೆಲ್ಲರೂ ವಧು ಆಗಿದ್ದೀರಿ, ತಂದೆ ವರನಾಗಿದ್ದಾರೆ. ಸರ್ವರ ಸದ್ಗತಿ ಮಾಡಲೆಂದೇ ಅವರು ಬರುತ್ತಾರೆ. ನೀವು ಮಕ್ಕಳನ್ನು ಶೃಂಗಾರ ಮಾಡುತ್ತಾರೆ. ನಿಮಗೆ ಡಬಲ್ ಎಂಜಿನ್ ಸಿಕ್ಕಿದೆ. ರೋಲ್ಸ್ ರಾಯ್ಸ್ನ ಎಂಜಿನ್ ಬಹಳ ಅತ್ಯುತ್ತಮವಾಗಿರುತ್ತದೆ. ತಂದೆ ಸಹ ಅದೇ ರೀತಿ ಇದ್ದಾರೆ. ಪತಿತ ಪಾವನ ಬಾ, ಬಂದು ಪಾವನ ಮಾಡಿ ಜೊತೆಯಲ್ಲಿ ಕರೆದೊಯ್ಯಿ ಎಂದು ಹೇಳುತ್ತಾರೆ. ನೀವೆಲ್ಲರೂ ಶಾಂತಿಯಲ್ಲಿ ಕುಳಿತಿದ್ದೀರಿ. ಯಾವುದೇ ವಾದ್ಯ ಮುಂತಾದವುಗಳನ್ನು ನುಡಿಸುವುದಿಲ್ಲ. ತೊಂದರೆಯ ವಿಚಾರ ಇಲ್ಲ. ನಡೆಯುತ್ತಾ ಓಡಾಡುತ್ತಾ ತಂದೆಯನ್ನು ನೆನಪು ಮಾಡುತ್ತೀರಿ. ಯಾರೇ ಸಿಕ್ಕಿದರೂ ಅವರಿಗೆ ದಾರಿಯನ್ನು ತಿಳಿಸುತ್ತೀರಿ. ತಂದೆ ಹೇಳುತ್ತಾರೆ, ನನ್ನ ಹಾಗೂ ಲಕ್ಷ್ಮೀನಾರಾಯಣ, ರಾಧೆ ಕೃಷ್ಣ ಇತ್ಯಾದಿ ಯಾವ ಭಕ್ತರಿದ್ದಾರೆ ಅವರಿಗೆ ಈ ದಾನ ಕೊಡಬೇಕು. ವ್ಯರ್ಥವಾಗಿ ಹಾಳು ಮಾಡಬಾರದು. ಪಾತ್ರರಿಗಷ್ಟೇ ದಾನ ಕೊಡಲಾಗುತ್ತದೆ. ಪತಿತ ಮನುಷ್ಯ ಪತಿತರಿಗಷ್ಟೇ ದಾನ ನೀಡುತ್ತಿರುತ್ತಾರೆ. ತಂದೆ ಸರ್ವಶಕ್ತಿವಂತನಾಗಿದ್ದಾರೆ. ಅವರಿಂದ ನೀವು ಶಕ್ತಿ ತೆಗೆದುಕೊಂಡು ಉತ್ತಮರಾಗುತ್ತೀರಿ. ರಾವಣ ಯಾವಾಗ ಬರುತ್ತಾನೆ ಆ ಸಮಯ ತ್ರೇತ ಮತ್ತು ದ್ವಾಪರದ ಸಂಗಮ ಆಯಿತು. ಇದು ಕಲಿಯುಗ ಮತ್ತು ಸತ್ಯುಗದ ಸಂಗಮ ಆಗಿದೆ. ಜ್ಞಾನ ಎಷ್ಟು ಸಮಯ ಮತ್ತು ಭಕ್ತಿ ಎಷ್ಟು ಸಮಯ ನಡೆಯುತ್ತದೆ? ಈ ಎಲ್ಲ ವಿಚಾರಗಳನ್ನು ನೀವು ತಿಳಿದುಕೊಂಡು ತಿಳಿಸಬೇಕು. ಮುಖ್ಯ ವಿಚಾರ ಪಾರಲೌಕಿಕ ತಂದೆಯನ್ನು ನೆನಪು ಮಾಡಿ. ಪಾರಲೌಕಿಕ ತಂದೆ ಬಂದಾಗ ವಿನಾಶವೂ ಆಗುತ್ತದೆ. ಮಹಾಭಾರತದ ಯುದ್ಧ ಯಾವಾಗ ನಡೆದಿತ್ತು? ಭಗವಂತ ರಾಜಯೋಗ ಕಲಿಸಿಕೊಟ್ಟಾಗ. ತಿಳುವಳಿಕೆಗೆ ಬರುತ್ತದೆ, ಹೊಸ ಜಗತ್ತಿನ ಆದಿ, ಹಳೆಯ ಜಗತ್ತಿನ ಅಂತ್ಯ ಅಂದರೆ ವಿನಾಶ ಆಗಬೇಕು. ಜಗತ್ತಿನವರು ಘೋರ ಅಂಧಕಾರದಲ್ಲಿದ್ದಾರೆ. ಈಗ ಅವರನ್ನು ಜಾಗೃತಪಡಿಸಬೇಕು. ಅರ್ಧ ಕಲ್ಪದಿಂದ ಮಲಗಿದ್ದಾರೆ. ತಂದೆ ತಿಳಿಸುತ್ತಾರೆ, ತನ್ನನ್ನು ಆತ್ಮನೆಂದು ತಿಳಿದು ಸಹೋದರ ಸಹೋದರ ದೃಷ್ಟಿಯಿಂದ ನೋಡಿದಾಗ ನೀವು ಯಾರಿಗಾದರೂ ಜ್ಞಾನ ಕೊಟ್ಟರೆ ನಿಮ್ಮ ವಾಣಿಯಲ್ಲಿ ತಾಕತ್ತು ಬರುತ್ತದೆ. ಆತ್ಮವೇ ಪತಿತ ಮತ್ತು ಪಾವನ ಆಗುತ್ತದೆ. ಆತ್ಮ ಪಾವನ ಆದರೆ ಶರೀರವೂ ಪಾವನ ಆಗಿರುವುದು ಸಿಗುತ್ತದೆ. ಈಗಂತೂ ಸಿಗಲು ಸಾಧ್ಯವಿಲ್ಲ. ಎಲ್ಲರನ್ನೂ ಪಾವನ ಮಾಡಬೇಕು. ಕೆಲವರು ಯೋಗ ಬಲದಿಂದ, ಕೆಲವರು ಶಿಕ್ಷೆಗಳಿಂದ.
ನೆನಪಿನ ಯಾತ್ರೆಯ ಶ್ರಮ ಇದೆ. ಬಾಬಾ ಪ್ರಾಕ್ಟೀಸನ್ನು ಸಹ ಮಾಡಿಸುತ್ತಿರುತ್ತಾರೆ. ಎಲ್ಲಿಗೆ ಹೋಗಿ? ಬಾಬಾರವರ ನೆನಪಿನಲ್ಲಿ ಹೋಗಿ. ಉದಾಹರಣೆಗೆ ಪಾದರಿ ಜನರು ಶಾಂತಿಯಲ್ಲಿ ಕ್ರೈಸ್ತನ ನೆನಪಿನಲ್ಲಿ ಹೋಗುತ್ತಾರೆ ಹಾಗೂ ಕ್ರೈಸ್ತನನ್ನು ನೆನಪು ಮಾಡುತ್ತಾರೆ. ಭಾರತವಾಸಿಯಂತೂ ಅನೇಕರನ್ನು ನೆನಪು ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ಒಬ್ಬರ ಹೊರತು ಬೇರೆ ಯಾರನ್ನೂ ನೆನಪು ಮಾಡಬೇಡಿ. ಪಾರಲೌಕಿಕ ತಂದೆಯಿಂದ ನಾವು ಮುಕ್ತಿ ಹಾಗೂ ಜೀವನ್ಮುಕ್ತಿಯ ಹಕ್ಕುದಾರರಾಗುತ್ತೇವೆ. ಕ್ಷಣದಲ್ಲಿ ಜೀವನ್ಮುಕ್ತಿ ಸಿಗುತ್ತದೆ. ಸತ್ಯುಗದಲ್ಲಿ ಎಲ್ಲರೂ ಜೀವನ್ಮುಕ್ತಿಯಲ್ಲಿದ್ದೀರಿ, ಕಲಿಯುಗದಲ್ಲಿ ಎಲ್ಲರೂ ಜೀವನ ಬಂಧನದಲ್ಲಿದ್ದಾರೆ. ಇದು ಯಾರೊಬ್ಬರಿಗೂ ಗೊತ್ತಿಲ್ಲ. ಈ ಎಲ್ಲ ವಿಚಾರಗಳನ್ನು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಮಕ್ಕಳು ನಂತರ ತಂದೆಯನ್ನು ಪ್ರತ್ಯಕ್ಷ ಮಾಡುತ್ತಾರೆ. ಎಲ್ಲ ಕಡೆ ಸುತ್ತಾಕುತ್ತಾರೆ. ಮನುಷ್ಯ ಮಾತ್ರರಿಗೆ ಇದು ಪುರುಷೋತ್ತಮ ಸಂಗಮಯುಗ ಆಗಿದೆ ಎಂಬ ಸಂದೇಶ ಕೊಡುವುದು ನಿಮ್ಮ ಕರ್ತವ್ಯ ಆಗಿದೆ. ಪಾರಲೌಕಿಕ ತಂದೆ ಅಪರಿಮಿತದ ಆಸ್ತಿ ಕೊಡಲು ಬಂದಿದ್ದಾರೆ. ತಂದೆ ಹೇಳುತ್ತಾರೆ, ನನ್ನೊಬ್ಬನನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ, ಪಾಪ ತುಂಡಾಗುತ್ತದೆ. ಇದು ಸತ್ಯ ಗೀತೆಯಾಗಿದೆ. ಇದನ್ನು ತಂದೆ ಕಲಿಸುತ್ತಾರೆ. ಮನುಷ್ಯನ ಮತದಿಂದ ಬಿದ್ದಿದ್ದೀರಿ, ಭಗವಂತನ ಮತದಿಂದ ನೀವು ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೀರಿ. ಮೂಲ ವಿಚಾರ ಏಳುತ್ತಾ ಕೂರುತ್ತಾ ನಡೆಯುತ್ತಾ ಓಡಾಡುತ್ತಾ ಬಾಬಾರವರನ್ನು ನೆನಪು ಮಾಡುತ್ತೀರಿ ಹಾಗೂ ಪರಿಚಯ ಕೊಡುತ್ತೀರಿ. ಬ್ಯಾಡ್ಜ್ ಅಂತೂ ನಿಮ್ಮ ಬಳಿ ಇದೆ. ಫ್ರೀಯಾಗಿ ಕೊಡುವುದರಲ್ಲಿ ಅಡ್ಡಿ ಇಲ್ಲ, ಆದರೆ ಪಾತ್ರವನ್ನು ನೋಡಿಕೊಂಡು ಕೊಡಬೇಕು. ತಂದೆ ಮಕ್ಕಳಿಗೆ ದೂರು ಸಲ್ಲಿಸುತ್ತಾರೆ, ನೀವು ಲೌಕಿಕ ತಂದೆಯನ್ನು ನೆನಪು ಮಾಡುತ್ತೀರಿ ಹಾಗೂ ಪಾರಲೌಕಿಕ ತಂದೆಯಾದ ನೀವು ನನ್ನನ್ನು ಮರೆತು ಹೋಗುತ್ತೀರಿ. ನಾಚಿಕೆ ಆಗುವುದಿಲ್ಲವೇ? ನೀವೇ ಪವಿತ್ರ ಪ್ರವೃತ್ತಿ ಮಾರ್ಗದ ಗೃಹಸ್ಥ ವ್ಯವಹಾರದಲ್ಲಿದ್ದೀರಿ. ಪುನಃ ಈಗ ಆಗಬೇಕು. ನೀವು ಭಗವಂತನ ಸೌದಾಗಾರ್ ಅಂದರೆ ವ್ಯಾಪಾರಿಯಾಗಿದ್ದೀರಿ. ಬುದ್ಧಿ ಎಲ್ಲಿಯೂ ಅಲೆದಾಡುವುದಿಲ್ಲವೇ? ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡಿದೆ ಎಂದು ತನ್ನೊಳಗೆ ನೋಡಿಕೊಳ್ಳಬೇಕು. ತಂದೆ ಹೇಳುತ್ತಾರೆ, ಉಳಿದ ಸಂಘವನ್ನು ಬಿಟ್ಟು ಒಬ್ಬನ ಸಂಘವನ್ನು ಜೋಡಿಸಿ, ತಪ್ಪು ಮಾಡಬಾರದು. ಇದನ್ನು ಸಹ ತಿಳಿಸಿಕೊಡಲಾಗಿದೆ. ಸಹೋದರ ಸಹೋದರನ ದೃಷ್ಟಿಯಿಂದ ನೋಡಿದಾಗ ದೇಹ ಕಾಣುವುದಿಲ್ಲ, ದೃಷ್ಟಿ ಹಾಳಾಗುವುದಿಲ್ಲ. ಗುರಿ ಅಲ್ಲವೇ? ನಿಮಗೆ ಈ ಜ್ಞಾನ ಈಗಷ್ಟೇ ಸಿಗುತ್ತದೆ. ಸಹೋದರ ಸಹೋದರ ಎಂದಂತೂ ಎಲ್ಲರೂ ಹೇಳುತ್ತಾರೆ. ಮನುಷ್ಯರು ಸಹೋದರತ್ವ ಎನ್ನುತ್ತಾರೆ. ಇದಂತೂ ಸರಿ ಇದೆ. ಪರಮಪಿತ ಪರಮಾತ್ಮನ ನಾವು ಸಂತಾನರಾಗಿದ್ದೇವೆ. ನಂತರ ಇಲ್ಲೇಕೆ ಕುಳಿತುಕೊಳ್ಳುತ್ತೀರಿ?
ತಂದೆ ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ಹೀಗೆಲ್ಲ ತಿಳಿಸುತ್ತಾ ಉನ್ನತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಿ. ತಂದೆಗೆ ಸರ್ವಿಸೆಬಲ್ ಸಹೋದರಿಯರು ಹೆಚ್ಚು ಬೇಕು. ಸೇವಾ ಕೇಂದ್ರ ತೆರೆಯುತ್ತಾ ಹೋಗುತ್ತದೆ. ಮಕ್ಕಳಿಗೆ ಆಸಕ್ತಿ ಇದೆ. ಅನೇಕರಿಗೆ ಕಲ್ಯಾಣವಾಗುತ್ತದೆಂದು ತಿಳಿಯುತ್ತಾರೆ. ಆದರೆ ಟೀಚರ್ಸನ್ನು ಸಹ ಸಂಭಾಲನೆ ಮಾಡುವಂತಹ ಒಳ್ಳೆಯ ಮಹಾರಥಿ ಬೇಕು. ಟೀಚರ್ಸ್ ಸಹ ಕ್ರಮಾನುಸಾರವಾಗಿದ್ದಾರೆ. ಬಾಬಾ ಹೇಳುತ್ತಾರೆ, ಎಲ್ಲಿ ಲಕ್ಷ್ಮೀನಾರಾಯಣನ ಮಂದಿರ ಇದೆ, ಶಿವನ ಮಂದಿರ ಇದೆ, ಗಂಗಾ ನದಿಯ ದಡ ಇದೆ, ಎಲ್ಲಿ ಬಹಳ ಜನಸಂದಣಿ ಆಗುತ್ತದೆಯೋ ಅಲ್ಲಿ ಸರ್ವಿಸ್ ಮಾಡಬೇಕು, ತಿಳಿಸಿಕೊಡಬೇಕು. ಕಾಮ ಮಹಾಶತ್ರು ಆಗಿದೆ ಎಂದು ಭಗವಂತ ಹೇಳುತ್ತಾರೆ. ನೀವು ಶ್ರೀಮತಕ್ಕನುಸಾರವಾಗಿ ಸರ್ವಿಸ್ ಮಾಡುತ್ತೀರಿ. ಇದು ನಿಮ್ಮ ಈಶ್ವರಿಯ ಪರಿವಾರ ಆಗಿದೆ. ಇಲ್ಲಿ 7 ದಿನದ ಭಟ್ಟಿಯಲ್ಲಿ ಬಂದು ಪರಿವಾರದ ಜೊತೆಯಲ್ಲಿರುತ್ತೀರಿ. ನೀವು ಮಕ್ಕಳಿಗೆ ಬಹಳ ಖುಷಿಯಾಗಬೇಕು. ಪಾರಲೌಕಿಕ ತಂದೆಯಿಂದ ನೀವು ಪದಮಾಪದಂ ಭಾಗ್ಯಶಾಲಿಯಾಗುತ್ತೀರಿ. ಭಗವಂತನೂ ಸಹ ಓದಿಸಬಹುದು ಎಂಬುದನ್ನು ಜಗತ್ತಿನವರು ತಿಳಿದುಕೊಂಡಿಲ್ಲ. ಇಲ್ಲಿ ನೀವು ಓದುತ್ತೀರಿ. ಅಂದ ಮೇಲೆ ನಿಮಗೆ ಎಷ್ಟೊಂದು ಖುಷಿಯಾಗಬೇಕು. ನಾವು ಶ್ರೇಷ್ಠಾತಿ ಶ್ರೇಷ್ಠತೆಗೆ ಹೋಗಲು ಓದುತ್ತಿದ್ದೇವೆ. ಎಷ್ಟು ವಿಶಾಲ ಹೃದಯ ಆಗಬೇಕು. ತಂದೆಯ ಮೇಲೆ ನೀವು ಸಾಲ ಏರುತ್ತೀರಿ. ಈಶ್ವರಾರ್ಥವಾಗಿ ಏನನ್ನು ಕೊಡುತ್ತೀರೋ ಮುಂದಿನ ಜನ್ಮದಲ್ಲಿ ಇದರ ಪ್ರತಿಫಲ ತೆಗೆದುಕೊಳ್ಳುತ್ತೀರಿ. ಬಾಬಾರವರಿಗೆ ನೀವು ಎಲ್ಲವನ್ನು ಕೊಟ್ಟು ಬಿಟ್ಟರೆ ಬಾಬಾರವರು ಸಹ ಎಲ್ಲವನ್ನು ಕೊಡಬೇಕಾಗುತ್ತದೆ. ಬಾಬಾರವರಿಗೆ ನಾನು ಕೊಟ್ಟೆ ಎಂಬ ಈ ಆಲೋಚನೆ ಎಂದಿಗೂ ಬರಬಾರದು. ಅನೇಕರ ಒಳಗೆ ನಾನು ಇಷ್ಟೊಂದನ್ನು ಕೊಟ್ಟೆ, ನನಗೇಕೆ ಸತ್ಕಾರ ಆಗುವುದಿಲ್ಲ ಎಂಬುದು ನಡೆಯುತ್ತದೆ. ನೀವು ಒಂದು ಹಿಡಿ ಅವಲಕ್ಕಿ ಕೊಟ್ಟು ವಿಶ್ವದ ಚಕ್ರಾಧಿಪತ್ಯ ತೆಗೆದುಕೊಳ್ಳುತ್ತೀರಿ. ಬಾಬಾರವರಂತೂ ದಾತನಲ್ಲವೇ? ರಾಜರುಗಳು ರಾಯಲ್ ಆಗಿರುತ್ತಾರೆ. ಮೊಟ್ಟ ಮೊದಲು ಯಾರೊಂದಿಗಾದರೂ ಮಿಲನ ಮಾಡಿದಾಗ ಉಡುಗೊರೆಯ ಕಡೆ ದೃಷ್ಟಿ ಹರಿಸುತ್ತಾರೆ. ಅವರು ಎಂದಿಗೂ ಕೈಯಲ್ಲಿ ತೆಗೆದುಕೊಳ್ಳುವುದಿಲ್ಲ. ಸೆಕ್ರೆಟರಿಯ ಕಡೆ ಸನ್ನೆ ಮಾಡುತ್ತಾರೆ. ಅಂದ ಮೇಲೆ ಶಿವಬಾಬಾ ದಾತನಾಗಿದ್ದಾರೆ. ಅವರು ಹೇಗೆ ತೆಗೆದುಕೊಳ್ಳುತ್ತಾರೆ? ಅವರು ಪಾರಲೌಕಿಕದ ತಂದೆ ಅಲ್ಲವೇ? ಇವರ ಮುಂದೆ ನೀವು ಉಡುಗೊರೆ ಇಡುತ್ತೀರಿ. ಆದರೆ ಬಾಬಾರವರಂತೂ ರಿಟರ್ನ್ನಲ್ಲಿ 100 ಪಟ್ಟಷ್ಟು ಕೊಡುತ್ತಾರೆ. ಅಂದ ಮೇಲೆ ನಾನು ಕೊಟ್ಟೆ ಎಂಬ ಈ ಆಲೋಚನೆ ಎಂದಿಗೂ ಬರಬಾರದು. ಸದಾ ನಾವಂತೂ ತೆಗೆದುಕೊಳ್ಳುತ್ತಿದ್ದೇವೆ ಎಂದು ತಿಳಿಯಿರಿ. ಅಲ್ಲಿ ನೀವು ಪದಮಾಪತಿಯಾಗುತ್ತೀರಿ. ನೀವು ಪ್ರಾಕ್ಟಿಕಲ್ನಲ್ಲಿ ಪದಮಾಪದಂ ಭಾಗ್ಯಶಾಲಿ ಆಗುತ್ತೀರಿ.
ಬಹಳ ಮಕ್ಕಳು ವಿಶಾಲ ಹೃದಯವೂ ಆಗಿದ್ದಾರೆ. ಅಂದ ಮೇಲೆ ಕೆಲವರು ಕಂಜೂಸ್ ಸಹ ಆಗಿದ್ದಾರೆ. ನಾವು ಪದಮಾಪದಂಪತಿ ಆಗುತ್ತೇವೆ, ನಾವು ಬಹಳ ಸುಖಿಯಾಗುತ್ತೇವೆ ಎಂಬುದನ್ನೇ ತಿಳಿದುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ಗೈರು ಹಾಜರಾಗಿರುವಾಗ ಇಂಡೈರೆಕ್ಟಾಗಿ ಅಲ್ಪಕಾಲಕ್ಕಾಗಿ ಫಲ ಕೊಡುತ್ತಾರೆ. ತಂದೆ ಉಪಸ್ಥಿತರಿರುವಾಗ 21 ಜನ್ಮಕ್ಕಾಗಿ ಕೊಡುತ್ತಾರೆ. ಶಿವಬಾಬನ ಭಂಡಾರ ಸಂಪನ್ನವಾಗಿದೆ ಎಂದು ಗಾಯನವಿದೆ. ನೋಡಿ, ಸಾಕಷ್ಟು ಮಕ್ಕಳಿದ್ದಾರೆ, ಯಾರು ಕೊಡುತ್ತಾರೆ ಎಂಬುದು ಯಾರೊಬ್ಬರಿಗೂ ಗೊತ್ತಿಲ್ಲ. ತಂದೆಗೆ ಗೊತ್ತು, ತಂದೆಯ ಚೀಲ ಅಂದರೆ ಬ್ರಹ್ಮನಿಗೆ ಗೊತ್ತು. ಇವರಲ್ಲಿ ತಂದೆ ಪೂರ್ಣ ಸಾಧಾರಣವಾಗಿರುತ್ತಾರೆ. ಈ ಕಾರಣ ಮಕ್ಕಳು ಇಲ್ಲಿಂದ ಹೊರಗೆ ಹೋದರೆ ಆ ನಶೆ ಮರೆಯಾಗುತ್ತದೆ. ಜ್ಞಾನಯೋಗ ಇಲ್ಲವೆಂದರೆ ಘರ್ಷಣೆ ನಡೆಯುತ್ತಿರುತ್ತದೆ. ಒಳ್ಳೊಳ್ಳೆಯ ಮಕ್ಕಳಿಗೂ ಸಹ ಮಾಯೆ ಸೋಲಿಸಿಬಿಡುತ್ತದೆ. ಮಾಯೆ ವಿಮುಖರನ್ನಾಗಿ ಮಾಡಿಬಿಡುತ್ತದೆ. ಶಿವಬಾಬಾ ಯಾರ ಬಳಿ ನೀವು ಬರುತ್ತೀರಿ ಅವರನ್ನು ನೀವು ನೆನಪು ಮಾಡಲು ಸಾಧ್ಯವಿಲ್ಲವೇ? ಒಳಗಡೆ ಅಪಾರ ಖುಷಿ ಇರಬೇಕು. ಇಂದು ಆ ದಿನ ಬಂದಿದೆ. ತಾವು ಬಂದರೆ ನಾವು ನಿಮ್ಮವರಾಗುತ್ತೇವೆ ಎಂದು ಆ ಭಗವಂತನಿಗಾಗಿ ಹೇಳುತ್ತಿದ್ದೆವು. ಭಗವಂತ ಬಂದು ದತ್ತು ತೆಗೆದುಕೊಳ್ಳುತ್ತಾರೆಂದರೆ ಎಷ್ಟೊಂದು ಅದೃಷ್ಟಶಾಲಿ ಎನ್ನಬೇಕು, ಎಷ್ಟೊಂದು ಖುಷಿಯಲ್ಲಿರಬೇಕು. ಆದರೆ ಮಾಯೆ ಖುಷಿಯನ್ನು ಹಾಳು ಮಾಡಿಬಿಡುತ್ತದೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಭಗವಂತ ನಮ್ಮನ್ನು ದತ್ತು ಮಾಡಿಕೊಂಡಿದ್ದಾರೆ. ಅವರೇ ನಮ್ಮ ಶಿಕ್ಷಕನಾಗಿ ಓದಿಸುತ್ತಿದ್ದಾರೆ. ತನ್ನ ಪದಮಾಪದಂಪತಿ ಭಾಗ್ಯದ ಸ್ಮರಣೆ ಮಾಡಿಕೊಂಡು ಖುಷಿಯಲ್ಲಿರಬೇಕು. 2. ನಾವಾತ್ಮ ಸಹೋದರ ಸಹೋದರ ಆಗಿದ್ದೇವೆ. ಈ ದೃಷ್ಟಿಯನ್ನು ಪರಿಪಕ್ವ ಮಾಡಿಕೊಳ್ಳಬೇಕು. ದೇಹವನ್ನು ನೋಡಬಾರದು. ಭಗವಂತನೊಂದಿಗೆ ವ್ಯವಹಾರ ಮಾಡಿದ ನಂತರ ಬುದ್ಧಿಯನ್ನು ಅಲೆದಾಡಿಸಬಾರದು. ವರದಾನ: ಈ ಅಲೌಕಿಕ ಜೀವನದಲ್ಲಿ ಸಂಬಂಧದ ಶಕ್ತಿಯಿಂದ ಅವಿನಾಶಿ ಸ್ನೇಹ ಮತ್ತು ಸಹಯೋಗವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಶ್ರೇಷ್ಠ ಆತ್ಮ ಆಗಿರಿ. ಈ ಅಲೌಕಿಕ ಜೀವನದಲ್ಲಿ ಸಂಬಂಧದ ಶಕ್ತಿಯಿಂದ ಅವಿನಾಶಿ ಸ್ನೇಹ ಮತ್ತು ಸಹಯೋಗವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಶ್ರೇಷ್ಠ ಆತ್ಮ ಆಗಿರಿ. ಈ ಅಲೌಕಿಕ ಜೀವನದಲ್ಲಿ ಸಂಬಂಧದ ಶಕ್ತಿ ತಾವು ಮಕ್ಕಳಿಗೆ ಡಬಲ್ ರೂಪದಲ್ಲಿ ಪ್ರಾಪ್ತವಾಗಿದೆ. 1. ತಂದೆಯ ಮೂಲಕ ಸರ್ವ ಸಂಬಂಧ ಎರಡನೆಯದ್ದು ದೈವಿ ಪರಿವಾರದ ಮೂಲಕ ಸಂಬಂಧ. ಈ ಸಂಬಂಧದಿಂದ ಸದಾ ನಿಸ್ವಾರ್ಥ ಸ್ನೇಹ, ಅವಿನಾಶಿ ಸ್ನೇಹ ಮತ್ತು ಸಹಯೋಗ ಸ್ವತಃ ಪ್ರಾಪ್ತವಾಗುತ್ತಿರುತ್ತದೆ. ಅಂದ ಮೇಲೆ ನಿಮ್ಮ ಬಳಿ ಸಂಬಂಧದ್ದು ಸಹ ಶಕ್ತಿ ಇದೆ. ಆ ರೀತಿ ಶ್ರೇಷ್ಠ ಅಲೌಕಿಕ ಜೀವನವನ್ನುಳ್ಳ ಶಕ್ತಿ ಸಂಪನ್ನ ವರದಾನಿ ಆತ್ಮಗಳಾಗಿದ್ದೀರಿ. ಆದ್ದರಿಂದ ಅರ್ಜಿ ಹಾಕುವವರಲ್ಲ, ಸದಾ ರಾಜಿ ಆಗಿರುವವರಾಗಿದ್ದೀರಿ. ಸ್ಲೋಗನ್: ಯಾವುದೇ ಪ್ಲಾನನ್ನು ವಿದೇಹಿ ಸಾಕ್ಷಿಯಾಗಿ ಯೋಚಿಸಿ ಹಾಗೂ ಕ್ಷಣದಲ್ಲಿ ಪ್ಲೇನ್ ಸ್ಥಿತಿ ಮಾಡಿಕೊಳ್ಳುತ್ತಾ ಸಾಗಿ. ಯಾವುದೇ ಪ್ಲಾನನ್ನು ವಿದೇಹಿ ಸಾಕ್ಷಿಯಾಗಿ ಯೋಚಿಸಿ ಹಾಗೂ ಕ್ಷಣದಲ್ಲಿ ಪ್ಲೇನ್ ಸ್ಥಿತಿ ಮಾಡಿಕೊಳ್ಳುತ್ತಾ ಸಾಗಿ.
ಓಂ ಶಾಂತಿ.